ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪ್ಯಾರಾ ವೃತ್ತಿಪರರ ಮೆಚ್ಚುಗೆಯ ದಿನ ಅಥವಾ ಪ್ಯಾರಾ ಪ್ರೊಫೆಷನಲ್ ಡೇ. ಪ್ಯಾರಾ ವೃತ್ತಿಪರರ ಮೆಚ್ಚುಗೆಯ ದಿನದ ವಿಶೇಷ ಕೌಶಲ್ಯಗಳನ್ನು ಹೊಂದಿರುವ ಬೆಂಬಲ ಸಿಬ್ಬಂದಿ ಕಾರ್ಯಸ್ಥಳದ ದಕ್ಷತೆಯನ್ನು ಹೆಚ್ಚಿಸುತ್ತದೆ, ವೈವಿಧ್ಯಮಯ ಯೋಜನೆಗಳು ಮತ್ತು ಕಾರ್ಯಗಳಿಗೆ ಅಮೂಲ್ಯವಾದ ಪರಿಣತಿಯನ್ನು ತರುತ್ತದೆ. ಎಲ್ಲವನ್ನೂ ಸ್ವಲ್ಪ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಲು ಮತ್ತು ಸ್ವಲ್ಪ ಹೆಚ್ಚು ಸರಾಗವಾಗಿ ನಡೆಯಲು ಕೆಲಸ ಮಾಡುವ ಜಗತ್ತಿನಲ್ಲಿ ಜೊತೆಯಲ್ಲಿ ಬರುವ ಜನರಿಗೆ ಸ್ವಲ್ಪ ಗೌರವ ಮತ್ತು ಮೆಚ್ಚುಗೆಯನ್ನು ತೋರಿಸಿ. ಪ್ಯಾರಾ ವೃತ್ತಿಪರ ಮೆಚ್ಚುಗೆಯ ದಿನದ ಆಚರಣೆಯಲ್ಲಿ ಸೇರಿ. ಪ್ಯಾರಾ ವೃತ್ತಿಪರ ಮೆಚ್ಚುಗೆ ದಿನದ ಇತಿಹಾಸ ವಿವಿಧ ಕ್ಷೇತ್ರಗಳಲ್ಲಿ ತೋರಿಸಲಾಗುತ್ತಿದೆ: ಕಾನೂನು ಪ್ರಪಂಚ, ಆರೋಗ್ಯ, ಶಿಕ್ಷಣ, ಸಮಾಜ ಕಲ್ಯಾಣ ಮತ್ತು ಇತರ ಹಲವು ಸ್ಥಳಗಳಲ್ಲಿ ಪ್ಯಾರಾಪ್ರೊಫೆಷನಲ್ಗಳು ಸಹಾಯವನ್ನು ಒದಗಿಸುತ್ತಾರೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಪ್ಯಾರಾಪ್ರೊಫೆಷನಲ್ಗಳು 1960ರ ದಶಕದಲ್ಲಿ ಸರ್ಕಾರದಿಂದ ಅಧಿಕೃತ ಬೆಂಬಲವನ್ನು ಪಡೆಯಲು ಪ್ರಾರಂಭಿಸಿದರು ಮತ್ತು ಉದ್ಯೋಗಗಳು ಅಲ್ಲಿಂದ ವ್ಯಾಪಕ ಶ್ರೇಣಿಯ ಪಾತ್ರಗಳಾಗಿ ಅಭಿವೃದ್ಧಿ ಹೊಂದಿದವು. ಕೆಲಸ ಮಾಡುವ ಜಗತ್ತಿನಲ್ಲಿ ಪ್ಯಾರಾಪ್ರೊಫೆಷನಲ್ಗಳು ಸಾಮಾನ್ಯವಾಗಿ ಹೆಚ್ಚು ನಿರ್ದಿಷ್ಟವಾದ ಕೆಲಸವನ್ನು ಮಾಡಲು ಪ್ರಮಾಣೀಕೃತ ವೃತ್ತಿಪರರನ್ನು ಮುಕ್ತಗೊಳಿಸುವ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. ಉದಾಹರಣೆಗೆ, ಪ್ಯಾರಾಲೀಗಲ್ಗಳು ಸಂಕ್ಷಿಪ್ತವಾಗಿ ಬರೆಯಲು ಸಾಧ್ಯವಾಗುತ್ತದೆ, ಆದರೆ ಅವರು ನ್ಯಾಯಾಲಯದಲ್ಲಿ ವಾದಿಸಲು ಸಾಧ್ಯವಿಲ್ಲ. ವೈದ್ಯಕೀಯ ಉದ್ಯಮದಲ್ಲಿನ ಪ್ಯಾರಾಪ್ರೊಫೆಷನಲ್ಗಳು ತಾಪಮಾನ ಮತ್ತು ತೂಕವನ್ನು ತೆಗೆದುಕೊಳ್ಳುವಂತಹ ದಿನನಿತ್ಯದ ಕಾರ್ಯಗಳನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ, ಆದರೆ ನರ್ಸ್ಗೆ ಸಾಧ್ಯವಾಗುವಂತೆ ಅವರು ಔಷಧಿಯನ್ನು ನಿರ್ವಹಿಸಲು ಸಾಧ್ಯವಿಲ್ಲ. ಶಿಕ್ಷಣ ಜಗತ್ತಿನಲ್ಲಿ ಪ್ಯಾರಾಪ್ರೊಫೆಷನಲ್ಗಳು ಎಲ್ಲಾ ರೀತಿಯ ಪಾತ್ರಗಳನ್ನು ತೆಗೆದುಕೊಳ್ಳಬಹುದು. ಕೆಲವೊಮ್ಮೆ ಸೂಚನಾ ಸಹಾಯಕರು, ಶಿಕ್ಷಕರ ಸಹಾಯಕರು ಅಥವಾ ಸರಳವಾಗಿ ಪ್ಯಾರಾಸ್ ಎಂದು ಕರೆಯುತ್ತಾರೆ. ಪ್ಯಾರಾ ವೃತ್ತಿಪರ ಶಿಕ್ಷಕರು ಗುಂಪುಗಳಲ್ಲಿ ಅಥವಾ ವಿದ್ಯಾರ್ಥಿಗಳೊಂದಿಗೆ ಒಬ್ಬರಿಗೊಬ್ಬರು ಬೋಧನೆಯ ಜೊತೆಗೆ ಹಲವಾರು ವಿಭಿನ್ನ ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ. ಇದು ತರಗತಿಯ ಒಳಗೆ ಮತ್ತು ಹೊರಗೆ ಸೂಚನಾ, ನಡವಳಿಕೆ ಅಥವಾ ಇತರ ರೀತಿಯ ಬೆಂಬಲವನ್ನು ಒದಗಿಸುವುದನ್ನು ಒಳಗೊಂಡಿರುತ್ತದೆ. ಪ್ಯಾರಾಪ್ರೊಫೆಷನಲ್ ಮೆಚ್ಚುಗೆಯ ದಿನವನ್ನು ಇತರರೊಂದಿಗೆ ಹೋಗುವ ಈ ಪಾತ್ರಗಳಲ್ಲಿ ಸೇವೆ ಸಲ್ಲಿಸುವವರನ್ನು ಗೌರವಿಸುವ ಕಲ್ಪನೆಯೊಂದಿಗೆ ಸ್ಥಾಪಿಸಲಾಯಿತು, ಆಗಾಗ್ಗೆ ಹೆಚ್ಚಿನ ವೈಭವವಿಲ್ಲದೆ. ಈ ದಿನವನ್ನು ಮೂಲತಃ ಪ್ಯಾರಾ ಪ್ರೊಫೆಷನಲ್ ಅಧ್ಯಾಪಕರು ಮತ್ತು ಶಿಕ್ಷಕರೊಂದಿಗೆ ಬರುವವರನ್ನು ಗೌರವಿಸಲು ಪ್ರಾರಂಭಿಸಲಾಗಿದೆ ಎಂದು ಭಾವಿಸಲಾಗಿದ್ದರೂ, ಈ ದಿನವನ್ನು ಯಾವುದೇ ಪ್ಯಾರಾ ಪ್ರೊಫೆಷನಲ್ ಅನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆಚರಿಸಬಹುದು. ಪ್ಯಾರಾ ವೃತ್ತಿಪರ ಮೆಚ್ಚುಗೆ ದಿನವನ್ನು ಹೇಗೆ ಆಚರಿಸುವುದು? ಇವುಗಳಿಂದ ಪ್ರಾರಂಭಿಸಿ, ಹಲವಾರು ವಿಭಿನ್ನ ವಿಚಾರಗಳೊಂದಿಗೆ ಪ್ಯಾರಾಪ್ರೊಫೆಷನಲ್ ಮೆಚ್ಚುಗೆಯ ದಿನವನ್ನು ಆಚರಿಸುವ ಮೂಲಕ ಸ್ವಲ್ಪ ಕಾಳಜಿ ಮತ್ತು ಕೃತಜ್ಞತೆಯನ್ನು ತೋರಿಸಿ.
ಪ್ಯಾರಾಪ್ರೊಫೆಷನಲ್ಗೆ ಧನ್ಯವಾದಗಳು. ಶಾಲೆಯಲ್ಲಿ ಮಕ್ಕಳನ್ನು ಹೊಂದಿರುವವರು, ಕಾನೂನು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವವರು, ವೈದ್ಯಕೀಯ ಆರೈಕೆ ಮತ್ತು ಇತರ ಹಲವಾರು ಚಟುವಟಿಕೆಗಳಿಗೆ ಪ್ರವೇಶ ಪಡೆಯುವವರು ನಿಯಮಿತವಾಗಿ ಪ್ಯಾರಾಪ್ರೊಫೆಷನಲ್ಗಳನ್ನು ಎದುರಿಸಬಹುದು, ಕೆಲವೊಮ್ಮೆ ಗೊತ್ತಿಲ್ಲದೆ. ಉದಾಹರಣೆಗೆ, ಒಬ್ಬ ಕಾನೂನುಬಾಹಿರ ವಾಸ್ತವವಾಗಿ ಕಾರ್ಯದರ್ಶಿ ಎಂದು ಜನರು ಭಾವಿಸಬಹುದು, ಆದರೆ ಆಡಳಿತಾತ್ಮಕ ಸಹಾಯಕರು ಹೆಚ್ಚು ತರಬೇತಿಯನ್ನು ಹೊಂದಿರುತ್ತಾರೆ ಮತ್ತು ಹೆಚ್ಚು ಕಾನೂನು ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ. ಅಥವಾ ವೈದ್ಯಕೀಯ ಜಗತ್ತಿನಲ್ಲಿ ಒಬ್ಬ ಪ್ಯಾರಾ ವೃತ್ತಿಪರ ಒಬ್ಬ ನರ್ಸ್ ಎಂದು ಜನರು ಭಾವಿಸಬಹುದು. ಪ್ಯಾರಾಪ್ರೊಫೆಷನಲ್ ಯಾರು ಎಂದು ಖಚಿತವಾಗಿಲ್ಲವೇ? ರಾಷ್ಟ್ರೀಯ ಪ್ಯಾರಾಪ್ರೊಫೆಷನಲ್ ದಿನದ ಗೌರವಾರ್ಥವಾಗಿ ಮತ್ತು ಆಚರಣೆಯಲ್ಲಿ ಕೇಳಲು ಮತ್ತು ನಂತರ ಅವರಿಗೆ ಧನ್ಯವಾದ ಹೇಳಲು ಹಿಂಜರಿಯದಿರಿ. ಹೂವುಗಳಿಂದ ಕಾರ್ಡ್ಗಳವರೆಗೆ, ಕಾಫಿಯಿಂದ ಡೋನಟ್ಸ್ವರೆಗೆ, ಪ್ಯಾರಾಪ್ರೊಫೆಷನಲ್ಗಳು ಪ್ರತಿದಿನ ಮಾಡುವ ಕೆಲಸಕ್ಕೆ ಮೆಚ್ಚುಗೆಯನ್ನು ತೋರಿಸಲು ಹಲವಾರು ವಿಭಿನ್ನ ಆಲೋಚನೆಗಳನ್ನು ಬಳಸಬಹುದು. ಪ್ಯಾರಾ ವೃತ್ತಿಪರ ಆಗಿ ಶಿಕ್ಷಣ, ಸಾಮಾಜಿಕ ಕೆಲಸ, ಕಾನೂನು ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ಇತರರನ್ನು ಬೆಂಬಲಿಸುವಂತಹ ವೃತ್ತಿಜೀವನದಲ್ಲಿ ಆಸಕ್ತಿ ಹೊಂದಿರುವ ಯುವಕರು ಪ್ಯಾರಾಪ್ರೊಫೆಷನಲ್ ಆಗಿ ವೃತ್ತಿಜೀವನವನ್ನು ಮುಂದುವರಿಸಲು ಆಸಕ್ತಿ ಹೊಂದಿರಬಹುದು. ಈ ಉದ್ಯೋಗಗಳ ಅವಶ್ಯಕತೆಗಳು ಸ್ವಲ್ಪಮಟ್ಟಿಗೆ ಯಾವುದೇ ಶಿಕ್ಷಣ ಮತ್ತು ಅನುಭವವಿಲ್ಲದವರೆಗೆ, ಕೆಲವು ರೀತಿಯ ಪ್ರಮಾಣಪತ್ರ ಕಾರ್ಯಕ್ರಮದವರೆಗೆ ಬದಲಾಗಬಹುದು. ಹೆಚ್ಚಿನ ಕ್ಷೇತ್ರಗಳಲ್ಲಿ, ಪ್ಯಾರಾ ವೃತ್ತಿಪರ ಕೆಲಸವನ್ನು ನಿರ್ವಹಿಸಲು ಯಾವುದೇ ಪರವಾನಗಿ ಅಗತ್ಯವಿಲ್ಲ, ಆದರೆ ಕೆಲವು ಕಾಲೇಜು ಕ್ರೆಡಿಟ್ಗಳು ಅಗತ್ಯವಾಗಬಹುದು, ವಿಶೇಷವಾಗಿ ಶಿಕ್ಷಣ ವಲಯದಲ್ಲಿ. ಧನ್ಯವಾದಗಳು.
Hold me close till I get up.